ಬೇಸಿಗೆ ರಜೆ ಕೊಡೋರಲ್ಲ, ಅವಾಗೆಲ್ಲ ಬರ್ತಿದ್ವಲ್ಲ ನಮ್ಮ ಮಾಮರ ಆಡಿದ್ವು ಒಂದು ಹದಿನೈದು ಆಡುಗಳು. ಆಡನ್ನೆಲ್ಲ ಇಲ್ಲೆಲ್ಲ ಹೊಡ್ಕೊಂಬರ್ತಿದ್ವು.
ಕಮೆಂಟ್ ಮಾಡಿ.
ಅಕ್ಕ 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 ಒಂದರ್ ಬಾಲ್ ಬರ್ರಿ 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 ಮಾಮ ಕಾಯ್ತಾಂಬ ಅಂತ ಹೇಳಿದ್ದೀನಿ. ಹ್ಞೂ ತಗೊಂಡೋಗುವಂತ್ರಿ. ಮಲ್ಲೇಶ್ ಅಣ್ಣವರು ಸೊಪ್ಪ ಹೇಳ್ಕೊಡ್ತಿದ್ದಾರೆ. ಹಿಂಗೆ ಸಣ್ಣ ಸಣ್ಣ ಯೂಟ್ಯೂಬ್ ಬ್ಲಾಗರಿಗೆ ಸಪೋರ್ಟ್ ಮಾಡಿರಿ. ಇವಾಗ ಆಡಿಗೆ ನಮ್ಮ ಮಾಮ ಬೇರೆ ಆಡ್ರಿಗೆ ಹೋಯ್ತೆ, ಆಡಿಗೆ ಮೇವಿಲ್ಲ ಅಂತ ಆಡಿಗೆ ಸೊಪ್ಪು ತರಕ್ಕೆ ಹೋಗ್ತಿದೀವಿ. ಇವನಿಗೆ ಗೊತ್ತಂತೆ ರೂಟ್ ಗೊತ್ತೇನಾ ಎಲ್ಲಿ ಏನು ಅಂತ?
ಎಲ್ಲಿ ಬೇಕಾರ ಹೋಗಿ ಕೊಯ್ಕೊ ಬರ್ಬೋದು.
ಹ್ಞೂ ಎಲ್ಲಿ ಬೇಕಾರೆ ಹೋಗಿ ಕೊಯ್ಕೊಂಬರ್ಬೋದಂತೆ. ಬರ್ರಿ ಹೋಗೋಣ, ನೋಡೋಣ ಯಾವ ಥರ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾನೆ.
ಇನ್ನೊಂದು ತಂಗತಿ ಕೊಟ್ಟರೆ ಈ ಕಡೆಗೆ ಬಂದು ಹಿಂಗೆ.
ನಾನು ಒಬ್ಬನೇ ಇಲ್ಲಿ ನಿಂತಿದ್ದೀವಪ್ಪ. ಇಲ್ಲಿ ನೋಡ್ರಿ ಹಳ್ಳ ಐತೆ ಆ ಕಡೆಗೆ ದಾಟಕ್ಕೆ. ಅವನು ಅಲ್ಲಿ ಹೋಗಿದ್ದಾನೆ. ಕಾಣಿಸುತ್ತಾ ನಿಮಗೆ? ಕಾಣಿಸ್ತಿಲ್ಲ, ನೋಡೋಣ ಬರ್ರಿ. ನೀರು ಹೋಗ್ತಾ ಇದೆ, ಎಲ್ಲ ಪಾಚಿ ಕಟ್ಟಿದೆ. ಇದು ಕೋಡಿಗೆ ಬಿದ್ದಿಲ್ಲ, ಕೋಡಿಗೆ ಬಿದ್ದರೆ ಈ ಕಟ್ಟೆ ಮೇಲೆಲ್ಲ ಹರಿಯುತ್ತೆ. ಇನ್ನು ನೋಡೋಣ, ಅವನು ಆ ಕಡೆಗೆ ಹೋಗಿದ್ದಾನೆ. ಸೊಪ್ಪು ಮುರ್ಕೊಂಬರ್ತೀನಿ ಅಂತ ಮುರ್ಕೊಂಬರ್ತಾನ ಏನು ಅಂತ. ಅಲ್ಲಿ ನೋಡಿದ್ರೆ ಸಪ್ಪೆನೆಲ್ಲ ಎಲ್ಲ ಕಟ್ ಮಾಡ್ತಿದ್ದಾರೆ. ಸೈಲೇಜ್ ಅಂತಾರಲ್ಲ, ಅದನ್ನು ಮಾಡ್ತಾ ಇದ್ದಾರೆ. ಅದನ್ನು ಮಾಡ್ತಾ ಇದ್ದಾರೆ, ಅದನ್ನು ಮಿಷಿನಿಗೆ ಹಾಕ್ತಾ ಇದ್ದಾರೆ. ಮೊದ್ಲಿಗೆ ಇಲ್ಲೆಲ್ಲ ನಾವು ಊರಿಗೆ ಬರ್ತಿದ್ವಲ್ಲ ಈ ಬೇಸಿಗೆ ರಜಾ, ಬೇಸಿಗೆ ರಜಾ ಕೊಡೋರಲ್ಲ, ಅವಾಗೆಲ್ಲ ಬರ್ತಿದ್ವಲ್ಲ ನಮ್ಮ ಮಾಮರ ಆಡಿದ್ವು ಒಂದು ಹದಿನೈದು ಆಡುಗಳು. ಆಡನ್ನೆಲ್ಲ ಇಲ್ಲೆಲ್ಲ ಹೊಡ್ಕೊಂಬರ್ತಿದ್ವು. ಇಲ್ಲಿ ಆ ಕಡೆ ಫುಲ್ಲು ಇವೆಲ್ಲ ಅವಾಗ ಸಣ್ಣ ಸಣ್ಣ ಸಸಿಗಳು, ಈಗೆಲ್ಲ ದೊಡ್ಡ ದೊಡ್ಡ ಮರ ಆಗಿದೆ. ಹ್ಞೂ ಇವಾಗೆಲ್ಲ ಇಲ್ಲ, ಆಡುಗಳೆಲ್ಲ ಯಾರು ಜಾಸ್ತಿ ಮಾಡ್ಕೊಳಲ್ಲ. ನಮ್ಮ ಮಾಮನ ಒಂದು ನಾಲ್ಕು ಇದಾವೆ, ಕಾಣಂಗಿಲ್ಲ ಅವನು. ಅದೇ ಗಿಡ ಒಂದು ಕಡ್ಕೊಂಬರಕ್ಕೆ ಬರೋದು. ಇಲ್ಲೇ ಹೆಂಗೆ ಹೊತ್ಕೊಂಬತ್ತಾನ ಸೊಪ್ಪು. ಇಲ್ಲಿ ರೋಡ್ ಇತ್ತು, ಇಲ್ಲಿ ರೋಡ್ ಮುಚ್ಕೊಂಡಿತಿ. ಹಳ್ಳದಲ್ಲಿ ರೋಡ್ ಇತ್ತು, ರೋಡ್ ಮುಚ್ಕೊಂಡಿತಿ. ನೋಡ್ರಿ ಇಲ್ಲಿ ಹೆಂಗ್ ಬೆಳ್ಕೊಂಡು ನೀರು. ಇಲ್ಲಿಂದ ಕಂಟಿನ್ಯೂ ಐತಿ ರೋಡ್. ಇಲ್ಲಿ ಬೇರೆ ಹಳ್ಳ ಐತಿ, ಇಲ್ಲಿ ಹೆಂಗ್ ಸೊಪ್ಪು ಮುರಿತಾನೆ ಗೊತ್ತಾಗಲ್ಲ. ಮುರಿತಾ ಇದ್ದಾನಲ್ಲೇ, ಕೈಯಾಗೆ ಮುರಿತಿದ್ದಾನೆ. ಇದೇನೋ ಸುಬಾಬುಲ್ ಅಂತೆ. ಸುಬಾಬುಲ್ಲು ಈ ಆಡುಗಳಿಗೆ ಮೇಕೆಗಳಿಗೆಲ್ಲ ಇದು ಕಂಡ್ರೆ ಭಾಳ ಇಷ್ಟ. ನೋಡ್ರಿ ಲೇಖ ಇದೆ ಬೆಳೆದಿರೋದು ಇಲ್ಲೆಲ್ಲ. ಒಂದ್ ಸ್ವಲ್ಪ ಆದ್ರೆ ಸಾಕಂತ ಕಣ. ಉಳ್ಳಿ ಸೊಪ್ಪು ರೊಟ್ಟಿ ಎಲ್ಲ ಐತಂತ ಮನೆಗೆ.
ಯಾರು ಹೇಳಿ?
ಅಮ್ಮ ಹಂಗಂತಪ್ಪ, ಅಮ್ಮ ಹಂಗಂತ ಸ್ವಲ್ಪ ಆದ್ರೆ ಸಾಕು, ಉಳ್ಳಿ ಸೊಪ್ಪು ಅವೆಲ್ಲ ಇದಾವೆ.
ಹಾ, ಸಾಕಂಗಾರಿಷ್ಟು. ಹ್ಮ್.
ಇನ್ನೊಂದು ಎರಡು ಕಡ್ಡಿ ಮುರ್ಕ, ಇನ್ನೊಂದು ಎರಡು ಕಡ್ಡಿ ಅಷ್ಟು ಮುರ್ಕ ನೋಡೋಣ.
ಒಂದೆರಡು ಎಳ್ಕ ಹಂಗೆ ಕೊನ್ಗತ್ತೆಗೆ. ಇಲ್ಲೇ ಇದ್ವಪ್ಪ ಕೆಳಗೆ ಮೇಕ್ ಹೋಯ್ದೀಯ. ಮಾಮಂಗ ಈ ರೋಡ್ ಗೊತ್ತಾ ಗೊತ್ತಿಲ್ವ? ಮಾಮನೇ ಇಲ್ಲಿಗೆ ಬಂದಿಲ್ವೇನೋ. ಸಾಕು, ಒಂದೆರಡು ಕಡ್ಡಿ ಮುರ್ಕ ಸಾಕು. ಇವರು ಯಾರೋ ತೋಟ ಹಾಳು ಬಿಟ್ಟಾರೆ. ಇದು ಮುಟ್ಟಿರ್ ಮನೆ ಸೊಪ್ಪು ನೋಡ್ರಿ ಈಗ. ಈ ಮುಟ್ಟಿರ್ ಮುನಿ ಸೊಪ್ಪನ್ನ ಯಾವ್ದೋ ಔಷಧಿಗೆ ಏನಕ್ಕೋ ಬಳಸ್ತಾರೆ, ನಮಗೂ ಗೊತ್ತಿಲ್ಲ ಸರಿಯಾಗಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಸಾಕು, ಅದೇ ಸಾಕು ಬಾ. ಅದ್ರ ಜೊತೆಗೆ ಹುಳ್ಳಿ ಸೊಪ್ಪು ಮುಸ್ರೆ ಗಿಸ್ರೆ ಇಟ್ರೆ ಆಗುತ್ತೆ. ಮುರಿದ್ರು ಮುರಿತಾರೆ ಮತ್ತು ಆಡಕ್ಕೆ ಸಾಕಿರೋರು ಬಂದು ಮುರಿದಲ್ಲ, ಇನ್ನೇನು ಮಾಡ್ತಾರೆ. ಹಿಂಗೆ ಹೋದ್ರೆ ಯಾವ ಊರು ಹೇಳು? ಹಾಂ, ಹಿಂಗೆ ಹೋದ್ರೆ ಯಾವ ಊರಲ್ಲ? ಎಂತೆಂಥವ ಪ್ಯಾಂಟಿಗೆಲ್ಲ ಅಂಟ್ಕೊಂತವಪ್ಪ ನೋಡಿ. ಆಡಿಗೆ ಸೊಪ್ಪು. ನಮ್ಮ ಮಾಮ ಇದ್ದಿದ್ರೆ ಆಡು ಹೊಡ್ಕೊಂಬರೋದು, ಮಾಮ ಇಲ್ವಲ್ಲ, ಕೆಲ್ಸಕ್ಕೆ ಹೋಯ್ತಿ, ಅಡಿಕೆ ಕೆಡ್ಬೇಕು ಹೋಯ್ತಿ. ಆಡ್ರಿಗೆ ಅಂತಿದ್ದೀನಿ ನಾನು, ಅಡಿಕೆ ಕೆಡ್ಬೇಕು ಹೋಯ್ತಿ. ಬೆಳಗ್ಗೆನೇ ಹೋಗಿತ್ತು, ಸಾಯಂಕಾಲ ಬರುತ್ತೆ ಒಂದು ಆರು ಗಂಟೆ ಹಂಗೆ. ಮಾಮ ಕಾಯಿ ತಾಂಬ ಅಂತ ಹೇಳಿದ್ದೀನಿ. ಹ್ಞೂ ತಗೊಂಡೋಗಿ ಬಂತ್ರಿ, ಉಳ್ಕೊಳ್ರಿ ಇವತ್ತು, ನಾಳೆಗೆ ಹೋಗಿ ಬಂತ್ರಿ ಅಂತ ಹೇಳಿತ್ತು. ಕಾಯಿ ತಗೊಂಬರುತ್ತಾ ಏನು ತಗೊಂಬರುತ್ತೆ ಗೊತ್ತಾತಿ. ಇದೇ ರೋಡು.
ಅದೇಂಗ್ ಅಂದುತ್ತೆ ಸೊಪ್ಪು.
ಹಾಂ, ಏನು ಮಾಡಕ್ಕೆ ಕಡ್ಕೊಂಬತ್ತಿ ಬಾ, ಬೇಡ ಬಾರ ಸಾಕಿಷ್ಟೇ.
ನೋಡು, ಕಡ್ಕೊ ಬರ್ತೀನಿ. ಹಾ. ಏ ತಡಿಯ,
ಏನು ತಡಿ,
ಕರೆಕ್ಟಾಗಿ ಹೇಳ ಅದು.
ಯಾರಿಗೆ ಗೊತ್ತಪ್ಪ ಯಾವ ಸೊಪ್ಪು ಅಂತ.
ನೋಡ್ಕೊ ಬರ್ತೀನಿ.
ಅದು ಯಾರು ಕಡ್ದಿಲ್ಲ ಬಾ, ಯಾರ ತಕಾರ ಬೈಸ್ಕೊಳಕ.
ಯಾರು ಬೈ ಅದ ಗುಂಡಿ.
ಇದು ಗುಂಡಿ ಏನಪ್ಪ ಅಲ್ಲ, ಯಾರ್ದು ಏನು ತೋಟ ಅಲ್ಲ. ಅಲ್ಲಿ ಸೊಪ್ಪು ಕಾಣಿಸ್ತೈತಲ್ಲ, ಹಾಂ ಅದು ಅದನ್ನು ಕುಯ್ಕೊಂಬರಕ್ಕೆ ಹೋಗ್ತಾ ಇದ್ದಾನೆ ನೋಡ್ರಿ. ಈಗ ಝೂಮ್ ಮಾಡ್ತೀನಿ, ಎಷ್ಟು ದೂರ ಇದ್ದಾನೆ. ಹ್ಞೂ
ಎಂತ ಸೊಪ್ಪು ಅಂತಾನೆ ಗೊತ್ತಿಲ್ಲ ಕಣ.
ಬಾ ಮತ್ತೆ
ಕಟ್ಕೊಂಡಿರಾನೆ ಒಂದ.
ಒಂದು ಕ ಇದು ಕಟ್ಕೊಂಬ ಒಂದು ಟೊಂಗೆ. ನಿನಗೆ ಗೊತ್ತಪ್ಪ ಏನೇನು ಹಾಕ್ತೀವಿ ಏನೇನು ಬಿಡ್ತೀವಿ ಅಂತ ನಿನಗೆ ಗೊತ್ತಿಲ್ಲ. ನೆನ್ನೆ ತಂದು ಹಾಕಿತ್ತು. ಇಲ್ಲಿ ನೋಡ್ರಿ, ಏನಿದು ಉತ್ತ ಉತ್ತದ ಮೇಲೆಲ್ಲ ಇದು ಬೆಳ್ಕೊಂಬಿಟ್ಟಿದೆ ಗಿಡ. ನೆನ್ನೆ ಆರ್ಡ್ರಿಗೆ ಹೋಯ್ತು, ನೆನ್ನೆ ಹೆಂಗೋ ಮೇವು ತಂದು ಹಾಕಿತ್ತು, ಹಾಕಿದ್ವು. ಇವತ್ತು ಖಾಲಿ ಆಗಿದೆ. ಇಲ್ಲ ಅಂದರೆ ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ಬೆಳಗ್ಗೆನೆ ತಂದು ಹಾಕೋಗಿರುತ್ತೆ, ಇವತ್ತು ಹಾಕಿಲ್ಲ. ಹಂಗಾಗಿ ನಾವು ಬಂದಿದ್ದೀವಿ. ಬರ್ರಿ, ಇವಾಗ ಮನೆಗೆ ಹೋಗೋ ಟೈಮ್, ಮನೆಗೆ ಹೋಗೋಣ. ನಮ್ಮದು ಇಲ್ಲೇ ನಿಂತಿದೆ ಕವಾಸಕಿ. ಇದು ಆಯಿಲ್ ಬೇರೆ ಲೀಕ್ ಆಗ್ತೈತೆ. ಆಯಿಲ್ ಲೀಕ್ ಆಗಿ ಸ್ಟ್ಯಾಂಡ್ ಮೇಲೆ ಸಿಳಿತೈತೆ. ಇಂಜಿನ್ ಏನೋ ಒಂಚೂರು ಪ್ರಾಬ್ಲಮ್ ಇರಬೇಕು, ರೆಡಿ ಮಾಡಿಸಿಲ್ಲ.
ಇವಾಗ ಹೋಗನ್ ಬರ್ರಿ ಮನೆಗೆ.
ಮೈಸೂರು
ಮಾವಿನ ಸೊಪ್ಪು ಸಣ್ಣ ಗಿಡ ಅವ್ನು ಕೀಳಕ್ಕೆ ಹೋದ್ರೆ ಹೊಡಿತಾರೆ. ಬರ್ರಿ ಹೋಗೋಣ. ಇವಾಗ ಆಡಿಗೆ ಸೊಪ್ಪು ಹಾಕಕ್ಕೆ ಬಂದಿದ್ದೀವಿ. ಇವಾಗ ಈ ತೆಂಗಿನ ಮರಗಳು ನೋಡ್ತಿದ್ದೀರಾ? ಈ ತೆಂಗಿನ ಮರದ ಮೇಲೆಲ್ಲ ನೋಡ್ರಿ ಇಲ್ಲಿ ಹೆಂಗೆ ಕಚ್ಚಿ ಕಜ್ಜಿ ಇವಾಗ ನಾವೇ ಈ ಥರ ಕಿತ್ತಿರೋದು. ಈ ಇಲ್ಲೊಂದು ಅಕ್ಷರ ಬರ್ದೀನಿ ನೋಡ್ರಿ, ಎಚ್ ಅಂತ. ಇದು ಬರೆದು ಎಷ್ಟು ವರ್ಷ ಆಗಿರ್ಬೋದು. ಈ ಥರ ಇದನ್ನು ಕುಡ್ಲಲ್ಲಿ ನೋಡ್ರಿ, ಇಲ್ಲಿ ಕುಡ್ಲಲ್ಲೆಲ್ಲ ಕಚ್ಚಿ ಹಾಕಿದ್ವು ಅವಾಗ ಸಣ್ಣ ಹುಡುಗರು ಗೊತ್ತಾಗ್ತಿರ್ಲಿಲ್ಲ, ಹಾಕಿದ್ವು. ಇದನ್ನೇನಿಲ್ಲ ಅಂದರೂ ಈ ಹೆಚ್ಚಂತ ಕಚ್ಚಾಕಿ ಒಂದು ಏಳು ಒಂದು ಅದ ಹದಿನೈದು ವರ್ಷ ಆಗಿತ್ತು ಇದನ್ನು ಹೆಚ್ಚಂತ ಕಚ್ಚಾಕಿರೋದು. ಇನ್ನು ಇದು ದೊಡ್ಡದಾಗಿತ್ತು, ಇವಾಗ ಮರ ಬೆಳ್ಕೊಂಡು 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 ಈಗ ಸಣ್ಣದಾಗೈತಿ ನೋಡ್ರಿ ಇಲ್ಲಿ. ಬಿಟ್ಟಿಲ್ಲ. ಮರಿಗಳು ತಿಂತಾವ. ಹೇಯ್ ಶಿಷ್ಯ, ತಾಳ ತಿನ್ನೋ, ತಾಳ ಲೈ, ತಾಳ, ತಗ ತಗ ತಗ. ತಿಂತಾನೆ ಕಣ, ತಿಂತಾನೆ. ಇಲ್ಲಿ ನೋಡಿ, ಇಲ್ಲಿ ಬ್ಯಾಟಿಂಗ್ ಹೊಡಿತಾವೆ. ಸಾಕು, ಮೇಕ್ ಕಟ್ಟು ದಬಾಸಿ ನೆಲಕ್ಕೆ ಟಚ್ ಮಾಡ್ದಂಗೆ ಎಳಿತಾವ ಅವೇನು ಹಾಕೊಂಡು ಹಾಕೊಂಡು ಟಪ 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 ಅಂತ. ತಳ ತಳ ತಿನ್ರಿ ಎಲ್ಡಾರು. ಎಳಿತಾವ ಹಂಗೆ. ತಾಳ
ಆ ಮೂಲಿಗೆ ಆಗುತ್ತಲ್ಲ ಇಷ್ಟು.
ಯಾವ ಮೂಲೆಗೆ ಆಗುತ್ತೆ? ಸಾಕು ಸಾಕು ಕಣ್ಲಿ.
ಹ್ಞೂ ಒಂದು ಸ್ವಲ್ಪ ಹುಳ್ಳಿ ಸೊಪ್ಪು ಹಾಕಿದ್ರೆ ಇವತ್ತಿನ ಮೇವು ಆಡುಗಳಿಗೆ ಮುಗೀತು. ಇಲ್ಲಿ ಕಟ್ತಾ ಇದ್ದಾನೆ, ಇಲ್ಲೂ ಇದೆ, ಮೇಯ್ಕಂತವೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಂದ್ಬಿಟ್ಟು ಮುಸ್ರೆ ಹುಳ್ಳಿ ಸೊಪ್ಪು ಇಟ್ಟರೆ ಮುಗೀತು. ಇಲ್ಲಿ ನೋಡ್ರಿ, ಏನು ಹಿಂಗಾಗೈತೆ ಗೊತ್ತಿಲ್ಲ ತೆಂಗಿನ ಮರದೊಳಗೆ. ಬಾಳೆ
ಇಲ್ಲಿ ಯಾವ್ದಾರ ಸೊಪ್ಪಿತ್ತ ನೋಡು.
ಇಲ್ಲ ರೀತಿ ಸೀತಾಫಲ ಐತ್ ನೋಡು,
ಬೇರೆ
ಸೀತಾಫಲ ಬೇಲೆಗಿನ್ನೇನು ಹೊಂಗೆ ಸೊಪ್ಪು, ಹೊಂಗೆ ಮರ. ಹೋಯ್ ಶಿಷ್ಯ, ಯಾರ ನೀನು? ನಡೆ ಕಡೆ. ಆಡೀಗ ಮೇವು ಸಾಕಾಗ್ಲಿಲ್ಲ ಅಂತ ಮತ್ತೆ ಬಂದಿದ್ದೀವಿ. ಮಲ್ಲೇಶಣ್ಣವರು ಸೊಪ್ಪ ಹೇಳ್ಕೊಡ್ತಿದ್ದಾರೆ. ಮತ್ತಿವಾಗ ತಗೊಂಡೋಗ್ಬೇಕು, ಅವಕ್ಕೆ ಅವು ಸಾಲಿಲ್ಲ ಮೇವು. ಇವಾಗ ಮತ್ತೆ ಅಂತಿದ್ದಾರೆ ನೋಡ್ರಿ, ಇಲ್ಲಿ ಎಳಿತಾ ಇದ್ದಾರೆ ಗಣೆ ಹಾಕೊಂಡು.
ಇದೆಂತದು ಗಿಡ?
ಯಾವುದು ಹೇಳ ದೇವ್ರೇ ಇದನ್ನು ಒಂದೊಂದು ಮರ ತಿನ್ನಕ್ಕಲ್ಲ ಇದನ್ನೇ ಆಡು ಒಂದೊಂದು ಮರ ಸೊಪ್ಪು ತಿನ್ನಕ್ಕಲ್ಲ.
ಯಾವ್ದ?
ಬಾ ತಿಂದು ಬರ್ತೀನಿ ಬಾ. ತಿರ್ಸಿ ಗಾಡಿ ಗಾಡಿ ತಿರ್ಸಿರ.
ತಡಿ ಬರ್ಲಿ, ಇಟ್ಕೊಳ್ಳಿ ಅವನು.
ನೀನು ತಿರ್ಸಿ, ನಾನು ಹೇಳ್ತೀನಿ, ಎತ್ತೀನಿ.
ಈಗ ಸೊಪ್ಪು ತಗೊಂಡು ಹೊಲ್ಟಿವಿ, ನೋಡೋಣ ಬರ್ರಿ ಹೆಂಗೆ ತಿಂತಾವ ಹಂಗೆ ಬಿಡ್ತಾವ ಅಂತ. ಇವಾಗ ಸೊಪ್ಪು ತಂದಿದ್ದೀವಿ, ನೋಡೋಣ ಹೆಂಗೆ ತಿಂತಾವ ಹೆಂಗೆ ಈ ಸೊಪ್ಪ. ಅಕ್ಕ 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 ಒಂದರ್ ಬಾಲ್ ಬರ್ರಿ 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 ನಿಮಗೆ. ಓ ಎಲ್ಲ ಕಡ್ಡಿ ಸಮೇತ ತಿಂದಾಕ್ಬಿಟ್ಟಿದಾವ ನೋಡ್ರಿ ಇಲ್ಲಿ. ಅಕ್ಕ ಇದು ನೋಡು, ಕಡ್ಡಿ ಎರ್ಕೊಂಡ್ ತಿಂದವೆ. ಅಕ್ಕ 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 ಚಲ ಚಲ. ಹಾಂ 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 ಸರಿ ಹಾಂ ಅಕ್ಕ ನೋಡ್ರಿ ಇಲ್ಲಿ ತಿಂತ ಬಿದ್ದಾವೆ.
ಎಂತವು ಎಲೆ
ಅಗಲ ಇರಲ್ವಾ ಎಲ್ಲ ಅಂಥವು.
ಸಾಗವಾನಿ.
ಹ್ಞೂ ಹ್ಞೂ ಮರಿ ತಿಂತೈತೆ. ಹಾಂ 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 ಕುಲ್ಲಾಟಿ ಮರೆ ಮೋಟಿ ಬೇಡವಂತವಳಿ. ಇವತ್ತಿನ ಡ್ಯೂಟಿ ಆಡಿಗೆ ಮೇವು ಕಟ್ಕೊಂಬರೋದು, ಮೇವು ಹಾಕೋದು, ಇದೇ ಡ್ಯೂಟಿ ನೋಡ್ರಿ ಕೆಲಸ. ಹಾಂ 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 ತಿನ್ರಿ ತಿನ್ರಿ, ಮೆಲ್ಲಕ್ಕೆ ತಿನ್ರಿ. ಇನ್ನೂ ಅಲ್ಲಿ ಈ ಥರನೆಲ್ಲ ತಗೊಂಬಂದು ಇಲ್ಲಿ ಕಟ್ಟಬೇಕು, ಹಗ್ಗಗಳಿದಾವೆ. ಹಾಂ ನಿಧಾನ ನಿಧಾನ ತ. ಹಂಗೆ ತೆಳಗೆದಂಗೆ ಎಳೆಯುತ್ತಲ್ಲ ಇದು. ಒಂದೆಲೆ ಹೆಂಗೆ ಕೆಳಗೆ ಬೀಳಿಸ್ದಂಗೆ ಹೆಂಗೆ ತಿಂತಿತ್ತು ನೋಡ್ರಿ. ಹಾಂ ಹಾಂ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಿಂಗೆ ಸಣ್ಣ ಸಣ್ಣ ಯೂಟ್ಯೂಬ್ ವ್ಲಾಗರಿಗೆ ಸಪೋರ್ಟ್ ಮಾಡಿರಿ. ಓಕೆ, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಕಮೆಂಟ್ ಮಾಡಿ.